ವಾದವನ್ನು ಗೆಲ್ಲುವುದಕ್ಕಿಂತ ಶಾಂತಿಯಿಂದ ಇರುವುದು ಬಹಳ ಮುಖ್ಯ. ದಯವು ಎಂದಿಗೂ ಅತಿಯಾಗಿರಬಾರದು. ಅದು ನಿಮಗೆ ಒಂದು ಪೈಸೆಯನ್ನು ವೆಚ್ಚ ಮಾಡಿದರೂ ಸಹ ಅದು ಯಾರೊಬ್ಬರ ಏಕಾಂಗಿ ದಿನವನ್ನು ಬೆಳಗಿಸುತ್ತದೆ. ಕೇಳುವುದು ಮತ್ತು ಮೌನವಾಗಿರುವುದು ಕೆಲವೊಮ್ಮೆ ನಿಮಗೆ ಮಿತಿಯಿಲ್ಲದ ಪಾಠಗಳನ್ನು ಕಲಿಸುತ್ತದೆ. ಸಾಮಾನ್ಯವಾಗಿ ನಾವು ಯಾರೊಂದಿಗೆ ಸಂಬಂಧ ಹೊಂದಿದ್ದೇವೆಯೋ ಅಂತಹ ಜನರ ಪ್ರಕಾರವು ನಾವು ಯಾವ ರೀತಿಯ ವ್ಯಕ್ತಿಯಾಗುತ್ತೇವೆ ಎಂಬುದನ್ನು ಪ್ರತಿಬಿಂಬಿಸುತ್ತದೆ. ನಂಬಿಕೆಯಿಲ್ಲದೆ ಸಂಬಂಧವು ಮುಕ್ತವಾಗಿರುವುದಿಲ್ಲ ಮತ್ತು ಅದು ಇರಬೇಕಾದಂತೆ ಪ್ರೀತಿಯಿಂದ ಕೂಡಿರುವುದಿಲ್ಲ. ಕೋಮಲ ಹೃದಯ ಮತ್ತು ಸಹಾನುಭೂತಿಯು ಉತ್ತಮವಾಗಿದೆ, ಆದರೆ ನಿಮ್ಮ ಸುರಕ್ಷತೆಗಾಗಿ ನಿಮ್ಮ ಗಡಿಗಳನ್ನು ಹೊಂದಿಸಲು ನೀವು ಕಲಿಯಬೇಕು. ತಾಳ್ಮೆಯಿಂದಿರುವುದು ಮತ್ತು ನಮ್ಮ ಯೋಜನೆಗಳಿಗೆ ಅಂಟಿಕೊಳ್ಳುವುದು ಬುದ್ಧಿವಂತವಾಗಿದೆ. ನೀವು ಅವರಿಗೆ ಸಹಾಯ ಮಾಡದ ಹೊರತು ಯಾರನ್ನೂ ಕೀಳಾಗಿ ನೋಡಬೇಡಿ. ನಿಮ್ಮ ಅರ್ಥವನ್ನು ಹೇಳಲು ಇದು ಪರಿಣಾಮಗಳನ್ನು ಹೇಳುತ್ತದೆ, ಆದ್ದರಿಂದ ಪದಗಳನ್ನು ಪ್ರಾಮಾಣಿಕವಾಗಿ ಬಳಸಿ. ಸಮಸ್ಯೆಗಳು ಸಂಭವಿಸಲು ಮತ್ತು ಬೇಗ ಅಥವಾ ನಂತರ ಒಬ್ಬರ ಸಂತೋಷದ ಮೇಲೆ ಪರಿಣಾಮ ಬೀರುವುದಕ್ಕಿಂತ ಅವುಗಳನ್ನು ವಿಂಗಡಿಸಲು ಉತ್ತಮವಾಗಿದೆ. ಉತ್ತಮವಾದ ಸಲಹೆಯನ್ನು ಕೆಲವೊಮ್ಮೆ ನಿರೀಕ್ಷಿಸಲಾಗುತ್ತದೆ ಏಕೆಂದರೆ ಅದು ಕಠಿಣವೆಂದು ತೋರುತ್ತದೆ, ಆದರೆ ಅದಕ್ಕೆ ಹೆಚ್ಚಿನ ಗಮನ ನೀಡಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಒಂದು ಲೈಕ್ ಮಾಡಿ.